ನಮಸ್ಕಾರ ಕರುನಾಡು, ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ.
ಯೋಗಿಯ ನೋಡಲ್ಲಿ
ನಮ್ಮ ಕರುನಾಡಿನ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ, ಏ.
ರೈತ ಬಾಂಧವರೇ, ನಿಮಗೆಲ್ಲರಿಗೂ ಹೆಮ್ಮೆಯ ಸಂಗತಿ. ನಿಮಗೆ ಗೊತ್ತಿದೆ, ನಮ್ಮ ಭಾರತ ದೇಶ ಕೃಷಿ ಪ್ರಧಾನವಾದ ದೇಶ. ರೈತರೇ ನಮ್ಮ ದೇಶದ ಬೆನ್ನೆಲುಬು. ಹೀಗಿರುವಾಗ ನಮ್ಮ ಭಾರತ ದೇಶ ನೀವು ನೀಡುತ್ತಿರುವಂತಹ ಕೊಡುಗೆಗೆ ಉಡುಗೊರೆಯಾಗಿ ನಮ್ಮ ರಾಷ್ಟ್ರಗೀತೆಯನ್ನೇ ಸಮರ್ಪಿಸಿದೆ ಅಲ್ವಾ? ಹೌದು ರೈತ ಬಾಂಧವರೇ, ನಾವು ಅತಿ ಗರ್ವದಿಂದ ಹಾಗೂ ಸ್ಪಷ್ಟತೆಯಿಂದ ಗೌರವಯುತವಾಗಿ ಹಾಡುವಂತಹ ನಮ್ಮ ರಾಷ್ಟ್ರಗೀತೆಯ ಸಾಲುಗಳು ಒಂದೊಂದು ಕೂಡ ಅತ್ಯದ್ಭುತ ಹಾಗೂ ಅರ್ಥಗರ್ಭಿತವಾದಂತಹ ಸಾರಾಂಶಗಳನ್ನು ಹೊಂದಿದೆ. ಈ ಸಾಲುಗಳಲ್ಲಿ ಒಂದಾದಂತಹ ಭಾರತ ಭಾಗ್ಯವಿಧಾತ ಎಂಬ ಎರಡನೆಯ ಸಾಲು ನಮ್ಮ ದೇಶದ ರೈತ. ರೈತ ಬಾಂಧವರೇ, ನೀವೆಲ್ಲರೂ ಹೊಲದಲ್ಲಿ ಉಳುಮೆ ಮಾಡಿ ಸುರಿಸುವಂತಹ ಬೆವರ ಹನಿಯಿಂದ ಇಂದು ನಮ್ಮ ದೇಶದ ನೂರ ನಲವತ್ತು ಕೋಟಿ ಜನರ ಹಸಿವು ನೀಗಿಸುವಂತಹ ತಾಕತ್ತು, ಧೈರ್ಯ ನಿಮ್ಮಲ್ಲಿ ಮಾತ್ರ ಸಾಧ್ಯ. ನಮ್ಮ ರೈತ ಬಾಂಧವರು, ನೀವುಗಳು ಒಂದು ಬೀಜವನ್ನ ನೆಲಕ್ಕೆ ಹರಡಿದರೆ ಉತ್ತಮ ನಲಿಯುವಂತಹ ಒಳ್ಳೆಯ ಬೆಳೆಯನ್ನ ಬೆಳೆಯುವಂತಹ ಶ್ರಮ ನಿಮ್ಮಲ್ಲಿದೆ. ಯಾಕಂದ್ರೆ ಈ ಕಾಲದಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿನ ದುಡೀರಿ ಅಂದ್ರೆ ಯಾರು ಬೇಕಾದರೂ ದುಡಿತಾರೆ. ಅದೇ ಈಗಿನ ಯುವ ಪೀಳಿಗೆಯನ್ನ ಕೇಳಿ ಐವತ್ತು ಚೀಲ ರಾಗಿ ಅಥವಾ ಜೋಳವನ್ನ ಬೆಳೀರಿ ಅಂದ್ರೆ ಯಾರು ಕೂಡ ಮುಂದೆ ಬರಲ್ಲ. ಹಾಗಾಗಿ ನಮ್ಮ ರೈತರೇ ನಮ್ಮ ದೇಶದ ಬೆನ್ನೆಲುಬು. ಅವರಿಂದನೇ ಇವತ್ತು ಎಲ್ಲರ ಹಸಿವನ್ನ ನೀಗಿಸಲಿಕ್ಕೆ ಸಾಧ್ಯ. ಒಂದು ದಿನ ರೈತ ತನ್ನ ಕೈಯಿಂದಾಗಲ್ಲ ಅಂತ ಕೈ ಚೆಲ್ಲಿ ಕೂತ್ರೆ ಹಸಿವು ನೀಗಿಸುವುದು ತುಂಬಾ ಕಷ್ಟ ದೇಶದ ಜನ. ಯಾಕಂದ್ರೆ ನಮ್ಮ ದೇಶ ಕೃಷಿ ಪ್ರಧಾನವಾದಂತಹ ದೇಶ, ರೈತರನ್ನ ನಂಬಿ ಬದುಕುತ್ತಿರುವವರೇ ಹೆಚ್ಚಾಗಿದ್ದೇವೆ. ನಮ್ಮ ರೈತ ಬಾಂಧವರು ಅಂದ್ರೆ ನಮ್ಮ ನಾಡಿನ ರೈತರೆಲ್ಲರೂ ನೋಡಲು ಸಾಮಾನ್ಯ ಮನುಷ್ಯರಂತೆ ಕಂಡರೂ ರೈತರಿಗೆ ನಮ್ಮ ಸುತ್ತಮುತ್ತಲಿನ ಗಾಳಿಯ ಭಾಷೆ, ಆಕಾಶದ ಬಣ್ಣ ಇವೆಲ್ಲವೂ ಕೂಡ ಆಳದಿಂದ ಅರಿಯುವಂತಹ ಒಂದು ಜ್ಞಾಪಕ ಶಕ್ತಿ ಗುಣ ನಮ್ಮ ದೇಶದ ರೈತರಿಗೆ ಮಾತ್ರ ಸಾಧ್ಯ.
ಅದು ಅಲ್ಲದೆ ನಮ್ಮ ದೇಶ ಕೃಷಿ ಪ್ರಧಾನವಾದಂತಹ ಒಂದು ದೇಶ. ಕೃಷಿಯನ್ನೇ ನಂಬಿ ಬದುಕುತ್ತಿರುವಂತಹ ದೇಶ ನಮ್ಮ ಭಾರತ ದೇಶ. ನಾವು ರೈತರನ್ನ ಇನ್ನೂ ಹೆಚ್ಚಾಗಿ ವರ್ಣಿಸಬೇಕಂದ್ರೆ ದೇವರಿಗೆ ಸಮನಾದವನೇ ಈ ನಮ್ಮ ದೇಶದ ಬೆನ್ನೆಲುಬು ರೈತ. ರೈತರು ಮತ್ತೆ ನಮ್ಮ ಭೂಮಿ ತಾಯಿಯ ಸಂಬಂಧ ತಾಯಿ ಮಗನ ಸಂಬಂಧ. ಯಾಕೆ ಅಂತ ಹೇಳಿದ್ರೆ, ಯಾರು ನಮ್ಮ ರೈತರನ್ನ ಕೈ ಬಿಟ್ಟರು ಆ ಭೂಮಿ ತಾಯಿ ತನ್ನ ಮಗನನ್ನ ಕೈ ಬಿಡಲ್ಲ. ಹಾಗಾಗಿ ರೈತ ಮತ್ತೆ ಭೂಮಿಗೆ ತಾಯಿ ಮಗನ ಸಂಬಂಧವನ್ನ ಹೋಲಿಸಲಾಗಿದೆ. ಮತ್ತೊಮ್ಮೆ ಹೆಮ್ಮೆಯಿಂದ ಹೇಳ್ತೀನಿ ಸ್ನೇಹಿತರೆ, ನಮ್ಮ ದೇಶದ ಬೆನ್ನೆಲುಬು ರೈತ, ನಮ್ಮ ದೇಶದ ರಾಷ್ಟ್ರಗೀತೆಯಲ್ಲಿ ಬಳಸುವಂತಹ ಭಾಗ್ಯವಿಧಾತ ಅವನೇ ನಮ್ಮ ದೇಶದ ಹೆಮ್ಮೆಯ ರೈತ. ಕೇಳಿದ್ರಲ್ವ ಸ್ನೇಹಿತರೆ, ನಮ್ಮ ರೈತರ ಮಹತ್ವ ಎಂಥದ್ದು. ಇಡೀ ದೇಶವೇ ರೈತನಿಗೆ ಅವಲಂಬಿತವಾಗಿ ಬದುಕ್ತಾ ಇದೆ. ಒಂದು ದಿನ ನಮ್ಮ ರೈತರು ಕೈ ಚೆಲ್ಲಿ ಕೂತ್ರೆ ಇಡೀ ದೇಶ ಹಸಿವಿನಿಂದ ಸಾಯಬೇಕಾಗತ್ತೆ. ಹೀಗಿರುವಾಗ ನಮ್ಮ ಯುವ ಪೀಳಿಗೆಗೆ ಒಂದೇ ಒಂದು ಮಾತನ್ನ ಹೇಳ್ತೀನಿ, ಯಾವುದೇ ಕಂಪನಿಯಲ್ಲಿ ಹೋಗಿ ನೀವು ಎಂಥ ಅತಿ ದೊಡ್ಡ ಹುದ್ದೆಯಲ್ಲಿದ್ದರೂ ಕೂಡ ಆ ಕಂಪನಿಯ ಮುಖ್ಯಸ್ಥ ಒಂದಲ್ಲ ಒಂದು ದಿನ ನಿಮ್ಮ ಕಾ ಕಳಪೆ ಕಾರ್ಯವನ್ನು ಅಥವಾ ನೀವು ಮಾಡಿರುವ ತಪ್ಪನ್ನು ಎತ್ತಿ ಎಣಿಸಿ ನಿಮ್ಮನ್ನು ಆಚೆ ಹಾಕುವಂತಹ ಸಂದರ್ಭ ಬರುತ್ತೆ, ನೀವು ಕೈ ಚೆಲ್ಲಿ ಕೂರುವಂತಹ ಸಂದರ್ಭ ಬರುತ್ತೆ. ಇದರಿಂದ ನಮ್ಮ ದೇಶಕ್ಕೆ ಯಾವುದೇ ನಷ್ಟ ಆಗಲ್ಲ. ಆರ್ಥಿಕವಾಗಿ ನಷ್ಟ ಆಗ್ಬೋದು, ಆದರೆ ಬದುಕನ್ನು ನಡೆಸೋದಕ್ಕೆ ಯಾವುದೇ ರೀತಿ ನಷ್ಟ ಆಗಲ್ಲ. ಹಾಗಾಗಿ ದಯಮಾಡಿ ಯುವ ಪೀಳಿಗೆ ಕೃಷಿ ಹತ್ರ ಮುಖವನ್ನು ಮಾಡಿ. ಯಾಕಂದರೆ ಭೂಮಿ ತಾಯಿ ನಿಮ್ಮನ್ನು ಯಾವತ್ತೂ ಕೈ ಬಿಡಲ್ಲ, ನಿಮ್ಮನ್ನು ಉಗಿದು ಆಚೆ ಹಾಕಲ್ಲ. ನೀವು ಮಣ್ಣಲ್ಲಿ ಮಣ್ಣಾಗೋವರೆಗೂ ಭೂಮಿ ತಾಯಿಯ ಮಕ್ಕಳಾಗೇ ಇರ್ತೀರ. ಹಾಗಾಗಿ ಎಲ್ಲರೂ ಕೂಡ ಕೃಷಿಯನ್ನು ಅವಲಂಬಿಸಿ, ಕೃಷಿಯ ಕಡೆ ಒಲವನ್ನು ತೋರಿಸಿ. ಇನ್ನಷ್ಟು ನಮ್ಮ ದೇಶ ಕೃಷಿಯಲ್ಲಿ ಉನ್ನತ ಸ್ಥಾನಕ್ಕೇರಲಿ. ಧನ್ಯವಾದಗಳು.
ಆಳೋನು ಆಳುವಾಗಿಲ್ಲ, ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ. ಲೋಪ ದೋಷವನ್ನು ತಿದ್ದಲೇಬೇಕು.
ಇನ್ನು ನಮ್ಮ ರೈತ ಬಾಂಧವರೇ, ಈ ದೃಶ್ಯ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.